ನಮಸ್ತೆ, ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಂತ ಅಂದ್ಕೋತೇನೆ. ನನ್ನ ಲಾಸ್ಟ್ ನೋ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ರಿಗೂ ಧನ್ಯವಾದ. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಅವರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ನೀವು. ಬೆಳಿಗ್ಗೆ ನೋಡಿ ನನ್ನ ಮಾರ್ನಿಂಗ್ ಟೀ ಜೊತೆ, ನಾನು ಲಾಸ್ಟ್ ಯಾವುದೋ ವಿಡಿಯೋದಲ್ಲಿ ಹೇಳಿದ್ದೇನೆ, ಟೀ ಇಲ್ಲದೆ ನನ್ನ ಮುಂಜಾವು ಸ್ಟಾರ್ಟ್ ಆಗಲ್ಲ ಅಂತ. ಫಸ್ಟ್ ಬಂದು ಟೀ ಕುಡಿತೇನೆ. ಇವತ್ತು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡ್ಕೋತಾ ಇದ್ದೇನೆ. ಸ್ವಲ್ಪ ಈಸಿ ರೆಸಿಪಿ, ಕಾರಣ ಶಾಪಿಗೆ ಹೋಗಬೇಕು, ಮನೇಲಿ ಅತ್ತೆ ಬೇರೆ ಇಲ್ಲ ಅಡುಗೆ ಮಾಡಲಿಕ್ಕೆ, ಹಾಗಾಗಿ ಮಾಡಿ ಮತ್ತೆ ಕ್ಲೀನ್ ಮಾಡಿ ಹೋಗಬೇಕು ಮನೇನ. ಹಾಗಾಗಿ ಇಲ್ಲದಿದ್ದರೆ ಅರ್ಧ ಕೆಲಸ ಮಾಡಿ ಅರ್ಧ ಕೆಲಸ ಅತ್ತೆಗೆ ಬಿಟ್ಟು ಹೋದರೂ ಅತ್ತೆ ಮಾಡ್ತಾ ಇರ್ತಾರೆ. ಇವತ್ತು ಅತ್ತೆ ಇಲ್ಲದ ಕಾರಣ ಅಡಿಗೆ ಮಕ್ಕಳನ್ನು ರೆಡಿ ಮಾಡಿಸಿ ತಿಂಡಿ ಮಾಡಿ, ನಮ್ಮ ಗಂಗಮ್ಮ ಒಬ್ಬಳಿದ್ದಾಳೆ, ಅವಳನ್ನು ಹೊರಗೆ ಕಟ್ಟಿ ಎಲ್ಲ ಕೆಲಸ ಮುಗಿಸಿ ಇವತ್ತು ಶಾಪಿಗೆ ಹೋಗಬೇಕು. ನನ್ನ ಯಜಮಾನ್ರಿಗೆ ಇವತ್ತು ಪೂಜೆ. ಇವತ್ತು ಪಂಚಮಿ, ಪಂಚಮಿ ತಿಂಗಳಿದು ಎಲ್ಲ ಪಂಚಮಿಗೆ ಅವರಿಗೆ ಪೂಜೆ ಇರುತ್ತೆ, ಹಾಗಾಗಿ ಪಂಚಮಿ ಪೂಜೆಗೆ ಹೋಗ್ತಿದ್ದಾರೆ. ನೀವು ಬೆಳಿಗ್ಗೆಗೆ ಏನು ಬ್ರೇಕ್ಫಾಸ್ಟ್ ಮಾಡ್ಕೋತಾ ಇದ್ದೀರಾ? ಇವತ್ತು ನಿಮಗೇನು ಸ್ಪೆಷಲ್ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ಜೊತೆಗೆ ಟೀ ಪ್ರಿಯರು ನನಗೊಂದು ಲೈಕ್, ಜೊತೆಗೆ ಕಮೆಂಟ್ ಸಹ ಹಾಕಿ, ನಾವು ಸಹ ಇದ್ದೇವೆ ನಿಮ್ಮ ಜೊತೆ ಅಂತ.
ನಂದು ಉಪ್ಪಿಟ್ಟು ರೆಡಿ ಆಯಿತು ನೋಡಿ. ಇನ್ನು ಸ್ವಲ್ಪ ಹೊರಗಿನ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ಬೇಕು ಸ್ಕೂಲಿಗೆ. ಎಕ್ಸಾಮ್ ಬೇರೆ ಆಗ್ತಿದೆ, ಎಲ್ಲ ಮಕ್ಕಳಿಗೂ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಮಕ್ಕಳೆಲ್ಲ ಚೆನ್ನಾಗಿ ಓದ್ಕೊಳ್ಳಿ, ಎಕ್ಸಾಮಿಗೆ ಒಳ್ಳೆ ರೀತಿಯಲ್ಲಿ ತಯಾರಿ ನಡೆಸಿ. ನಮ್ಮ ಗಂಗಮ್ಮನ ಕಟ್ಟಿದೆ ಮೇಯಕ್ಕೆ, ಎಂತ ಸಹ ಇಲ್ಲ, ಎಲ್ಲ ಡ್ರೈ ಡ್ರೈ ಆಗಿದೆ ಬಿಸಿಲಿಗೆ. ಆದರೂ ಸ್ವಲ್ಪ ಹೊತ್ತು ಕೊಟ್ಟಿಗೆ ಎಲ್ಲ ತೊಳೆದು ಕ್ಲೀನಾಗಿ ಒಣಗೋವರೆಗಾದರೂ ಇರಲಿ, ಮತ್ತು ಹುಲ್ಲು ಹಾಕ್ಬೋದು ಅಂತ ಕಟ್ಟಿದ್ದೇನೆ ನೋಡಿ. ನಾನು ಎಲ್ಲ ಕೆಲಸ ಮುಗಿಸಿ, ಎಲ್ಲ ಅಂತೇಳಿದರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮುಗಿಸಿದ್ದೇನೆ. ಈಗ ಸದ್ಯಕ್ಕೆ ಮಾರ್ನಿಂಗ್ ಇದ್ದು ಮುಗಿಸಿ ಶಾಪಿಗೆ ಹೊರಟೆ. ಇವತ್ತು ಶಾಪಲ್ಲಿ ಏನೇನೇ ಆಗುತ್ತೆ, ಮಧ್ಯಾಹ್ನ ಗಂಟೆ ಶಾಪಲ್ಲಿ ಇರ್ತೇನೆ ನಾನು. ಶಾಪಲ್ಲಿ ಏನೆಲ್ಲ ತರಕಾರಿ ಬಂದಿದೆ ಇವತ್ತು ನೋಡುವ, ಶಾಪಲ್ಲಿ ಏನೇನು ವಿಶೇಷ ಇದೆ ಅಂತ ಶಾಪಿಗೆ ಹೋದ್ಮೇಲೆ ನೋಡುವ. ಲಾಸ್ಟ್ ತನಕ ವಿಡಿಯೋನ ನೋಡಿ.
ನನ್ನ ಎಲ್ಲ ಕೆಲಸನ ಮುಗಿಸಿ ಈಗ ಕೂತಿದ್ದೇನೆ. ಕೆಲಸ ಅಂತ ಹೇಳಿದರೆ ಬೆಳಿಗ್ಗೆ ಯಜಮಾನ್ರು ಐಟಮ್ಸ್ ಸ್ವಲ್ಪ ತಂದಿರ್ತಾರೆ ಟೌನಿಂದ, ಅದನ್ನೆಲ್ಲ ಜೋಡಿಸಿರ್ಲಿಲ್ಲ. ಮತ್ತು ಮಧ್ಯದಲ್ಲೊಂದು ಗಾಡಿ ಸಹ ಬಂದಿತ್ತು, ಆರ್ಡ್ರ್ ಕೊಟ್ಟಿದ್ದು, ಆ ಐಟಮ್ಸ್ ಜೋಡಿಸ್ಲಿಕ್ಕಿತ್ತು. ಎಲ್ಲ ಕೆಲಸ ಮಾಡಿ ಜೊತೆಗೆ ನನ್ನ ನೋಡಿ ಕೇಳ್ತಿದ್ದೆ ಸಾಂಗ್ ರೇಡಿಯೋದ ಜೊತೆಗೆ ಕೆಲಸನ ಮುಗಿಸ್ಕೊಂಡ್ರೆ ಅದೊಂದು ಆಸೆ, ಕಿವಿ ಕೊಡ್ತಾ ಅದನ್ನ ಮನಸ್ಸಲ್ಲಿ ಗುನುಗಿಕೊಂಡಿದ್ರೆ ಕೆಲಸ ಆಗಿದ್ದು ಗೊತ್ತಾಗಲ್ಲ, ಒಂಥರ ಖುಷಿಯಾಗಿರುತ್ತೆ. ತುಂಬ ಬಿಸಿಲಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನೀರು ಹಿಡ್ಕೊಳ್ಳಿ, ಹೋಗ್ಬೇಕಿದ್ರೆ ಹೊರಗಡೆ ಹೋಗ್ಬೇಕಿದ್ರೆ ನೀರಿರಲಿ ಕೈಯಲ್ಲಿ. ತುಂಬ ಬಿಸಿಲಿದೆ. ಮತ್ತು ತುಂಬ ಆದಷ್ಟು ಜಾಸ್ತಿ ನೀರು ಕುಡಿತಾ ಇರಿ. ಈಗ ಈ ಟೈಮಲ್ಲಿ ಜಾಸ್ತಿ ಬಾಡಿಗೆ ನೀರು ಬೇಕು. ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ. ಫಸ್ಟ್ ಪಿ ಯು ಅವರಿಗೆ ಎಕ್ಸಾಮ್ ಆಯಿತು. ಈಗ ಮತ್ತೆ ಪ್ರೈಮರಿ ಮಕ್ಕಳಿಗೆಲ್ಲ ಎಕ್ಸಾಮ್ ಆಗ್ತಿದೆ. ಯಾಕೆಂತ ಹೇಳಿದರೆ S L C exam next ಆಗೋ ಮುಂಚೆ ಇವರು ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಮಕ್ಕಳಿಗೆ ಪೋಷಕರ ಜೊತೆಯಲ್ಲಿದ್ದು ಮಕ್ಕಳಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಈ ಟೈಮಲ್ಲಿ ಎಲ್ಲ ಮಕ್ಕಳು ಚೆನ್ನಾಗಿ ತಯಾರಿ ಮಾಡಿಕೊಂಡು ಎಕ್ಸಾಮ್ನ ಚೆನ್ನಾಗಿ ಮಾಡಿ, ಮತ್ತು ಬೇಸಿಗೆಗಾಲದ ರಜೆಯನ್ನು ಮಜಾ ಮಾಡಿ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮುಂದೆಯ ಮುಂದಿನ ಗೀತೆಯನ್ನ ಬರೆದಿದ್ದಾರೆ ಜಯಂತ್ ಕಾಯ್ಕಿಣಿ, ರಾಗ ಒದಗಿಸಿದ್ದಾರೆ ವಿ ಮನೋಹರ್.
ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ತೆ.
ಚಿತ್ರ.